ಆ ಗೇಟ್ವರೆಗೂ ಒಂದು ಹೆಜ್ಜೆ ಹಾಕು, ಗೇಟ್.
ಅಬ್ರಹಾಂ ಲಿಂಕನ್ ಇನ್ನೊಂದು ಮಾತು ಹೇಳ್ತಾರೆ, "A ballot is stronger than the bullet" ಅಂತ. "A ballot is stronger than bullet" ಅಂತ ಹೇಳಿದ್ರೆ, ಒಂದು ಬಂದೂಕಿನಲ್ಲಿರುವಂಥ ಒಂದು ಗುಂಡು ಒಬ್ಬ ವ್ಯಕ್ತಿನ ಮಾತ್ರ ಸುಡುತ್ತೆ. ಒಂದು ಮತ ಏರುಪೇರಾಯ್ತಂದ್ರೆ ರಾಷ್ಟ್ರದ ಹಣೆಬರಹಕ್ಕೆ ಆಪತ್ತಾಗುತ್ತದೆ. ಇದನ್ನು ಗಮನದಲ್ಲಿಟ್ಕೊಂಡು each and every vote is equal important for the formation of good government. ಇನ್ನೊಂದು ಪದ ಇದೆ, "The triumph of evil of the nation is the inactivity of good people" ಅಂತ ಎಡ್ಮಂಡ್ ಬರ್ಕ್ ಹೇಳ್ತಾರೆ. ಅಂದರೆ ನಮ್ಮ ರಾಷ್ಟ್ರದ ಒಂದು ಟ್ರಿಯಂಪ್, ವಿಜಯ ಸಾಧನೆಯ ಪಿಡುಗು ಎಲ್ಲಿರುತ್ತೆ ಅಂದರೆ, ಒಳ್ಳೆ ವ್ಯಕ್ತಿಗಳು ನಿಷ್ಕ್ರಿಯಾಶೀಲರಾದಾಗ ಅಧಮರ ಸರ್ಕಾರ ರಚನೆ ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ತಮ್ಮ ಮತವನ್ನು ಚಲಾಯಿಸಿ.
ಈಗಿನ ರಾಜಕೀಯ ವ್ಯವಸ್ಥೆ ಹೇಗಂತ ಅಂದರೆ ಅಸಹ್ಯ ಹುಟ್ಟಿಸುತ್ತೆ. ಆದರೆ ನಮ್ಮ ಒಂದು ಆ, ಕರ್ತವ್ಯ ಏನಂತ ಅಂದರೆ, ಇರೋರಲ್ಲಿ ಯಾರು ಒಳ್ಳೆಯವರು ಅವ್ರನ್ನ ನೋಡಿಕೊಂಡು ತಾವು ಮತ ಹಾಕೋದ್ರ ಜೊತೆಗೆ
ನಮ್ಮ ಭಾರತೀಯರು ನಾವು ಮತದ ಹಕ್ಕನ್ನು ಅರಿತು ವರ್ತಿಸಬೇಕು. ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವರ ಸಾರಥ್ಯದಲ್ಲಿ ಅನೇಕ ಮಹನೀಯರುಗಳು ನಮಗೆ ಸಂವಿಧಾನ ಕೊಟ್ಟಿರೋದ್ರಲ್ಲಿ ನಮಗೆ ಪ್ರಥಮವಾಗಿ ಪ್ರತಿಯೊಬ್ಬ ಪ್ರಜೆಗೂ ಇರುವಂಥ ಮಹಾನ್ ಒಂದು ಹಕ್ಕು ಮತ್ತು ಮತ್ತು ಕರ್ತವ್ಯ ಅಂತ ಹೇಳಿದ್ರೆ ಮತದಾನ, ಮತವನ್ನು ಚಲಾಯಿಸುವುದು.
ಹೊರಡ್ಬಿಟ್ಟು ಬರೀ ಓಟ್ ಹಾಕಿ ಅಂತ ಅಂತಲ್ಲ, ಮತ ಮಾರ್ಕೊಂಬೇಡಿ ಅಂತ ತಾವು ಅರಿವು ಮೂಡಿಸಿ ಜನರಲ್ಲಿ.
Of the people, by the people, for the people. ಪ್ರಜಾಪ್ರಭುತ್ವದ ಹಬ್ಬವನ್ನು ಬಹಳ ಜಾಗರೂಕತೆಯಿಂದ ಮತ್ತು ಬಹಳ ಎಚ್ಚರಿಕೆಯಿಂದ ನಾವು ವ್ಯವಹರಿಸಬೇಕಾದಂತಹ ಆದ್ಯ ಕರ್ತವ್ಯ ಮತ್ತು ನಮ್ಮ ಹಕ್ಕನ್ನು ಚಲಾಯಿಸುವಂತಹ ಹೊಣೆಗಾರಿಕೆ ನಮಗಿದೆ. ಸಾರ್ವಜನಿಕರಲ್ಲಿ ಮತದಾನದ ಪ್ರಾಮುಖ್ಯತೆ, ಮತದಾನದ ಹೊಣೆಗಾರಿಕೆ, ಮತದಾನದ ಒಂದು ದಿನದಂದು ಅವರಿಗೆ ಸಂಬಂಧಪಟ್ಟಂಥ ಮತ ಚಲಾಯಿಸುವಂಥ ಮತಗಟ್ಟೆಗೆ ಹೋಗಿ ಸಕಾಲದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ಸಂಜೆ ಆರು ಗಂಟೆವರೆಗೆ ಇದೆ ಅಂತ ಸಮಯ ತಿಳ್ಕೊಂಡು ಸಕಾಲಕ್ಕೆ ಹೋಗಿ ತಮಗಿರುವಂಥ ಒಂದು ಹಕ್ಕು ಮತ್ತು ಮತ ಚಲಾಯಿಸುವಂತಹ ಒಂದು ಕರ್ತವ್ಯವನ್ನು ಬಹಳ ಜಾಗರೂಕತೆಯನ್ನು ನಿರ್ವಹಿಸಲಿಕ್ಕೆ ಪೂರಕವಾದಂಥ ರೀತಿಯಲ್ಲಿ ಈ ಜಾಥಾ ಕಾರ್ಯಕ್ರಮದಲ್ಲಿ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲಿಯೂ ಸಹ ಇರುವಂಥ ವಿವಿಧ ಸರ್ಕಾರ ಪದ್ಧತಿಗಳಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರ ಪದ್ಧತಿ ಬಹಳ ಪರಮ ಪಾವನವಾದದ್ದು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದ ಪರ್ವ ನಮ್ಮ ಭಾರತೀಯರಿಗೆ ಬಹು ಗರ್ವ ಅಂತ ನಾವು ಹೇಳ್ಕೊತೀವಿ. ಅಂದರೆ ಪ್ರಜಾಪ್ರಭುತ್ವ, ಈ ಚುನಾವಣೆ ಒಂದು ಹಬ್ಬ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆನೇ ಒಂದು ಹಬ್ಬ. ಯುಗಾದಿ ಹಬ್ಬ ವರ್ಷ ವರ್ಷನೇ ಬರ್ಬೋದು, ಆದರೆ ಚುನಾವಣೆ ಹಬ್ಬ ಐದು ವರ್ಷಕ್ಕೊಮ್ಮೆ ಮಾತ್ರ ಬರುತ್ತೆ.
ಆ, ಮತದಾನದ ಜಾಗೃತಿ ಕಾರ್ಯಕ್ರಮ ಮಾ ಶುರು ಮಾಡ್ತಾ ಇದ್ದೀವಿ. ಮತದಾನ ಎಲ್ಲರೂ ಕೂಡ ಮಾಡಿ ಅಂತ ಹೇಳ್ಬೇಕು ಅಂತ ಎರಡು ಕಾರಣ. ಸೊ ನಮ್ಮ ಜವಾಬ್ದಾರಿ ತುಂಬ ಮುಖ್ಯವಾಗಿದೆ. ಈ ಕಾರ್ಯಕ್ರಮಕ್ಕೆ ಜಿ ಎಂ ಆರ್ ಸರ್ ಅಂತೇಳಿ ಶಿಕ್ಷಣ ತಜ್ಞರು, ಆನೇಕಲ್ಲಲ್ಲಿ ತುಂಬ ಹೆಸರುವಾಸಿಯಾಗಿರೋರು ಉದ್ಘಾಟನೆ ಮಾಡ್ತಾರೆ. ಮತ್ತು ಎಂ ಆರ್ ವಿ ಅಂತೇಳಿ ಆ, ಮೂರ್ತಿ ಸಾರು ಆನೇಕಲ್ ತುಂಬ ಪ್ರಖ್ಯಾತ ವಕೀಲರಿದ್ದಾರೆ, ಮತ್ತು ಪ್ರಿನ್ಸಿಪಾಲ್ ಇದ್ದಾರೆ, ಆ, ನಿಮ್ಮ ಕಾಲೇಜಿನ ಎಲ್ಲ ಸಿಬ್ಬಂದಿಗಳಿದ್ದೀರಾ, ನೀವಿದ್ದೀರಾ. ಸೊ ಈ ಕಾರ್ಯಕ್ರಮನ ಉದ್ಘಾಟಕರಾಗಿ ಒಂದು ಎರಡು ಮಾತು ಮಾತಾಡ್ಬೇಕಂತ ನಾನು ಜಿ ಎಮ್ ಆರ್ನ ಕೇಳ್ಕೊತಾ ಇದ್ದೀನಿ.
Yes, pranams to you all, one all, all, all those who are presenting here. ಭವ್ಯ ಭಾರತದಲ್ಲಿ ಇಡೀ ಜಗತ್ತಿನಲ್ಲೇ ಬೃಹತ್ ಗಾತ್ರದ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರವನ್ನು ಹೊಂದಿರುವಂಥ ನಮ್ಮ ರಾಷ್ಟ್ರದಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವದ ಹಬ್ಬವನ್ನು ಬಹಳ ಜಾಗರೂಕತೆಯಿಂದ ಮತ್ತು ಬಹಳ ಎಚ್ಚರಿಕೆಯಿಂದ ನಾವು ವ್ಯವಹರಿಸಬೇಕಾದಂತಹ ಆದ್ಯ ಕರ್ತವ್ಯ ಮತ್ತು ನಮ್ಮ ಹಕ್ಕನ್ನು ಚಲಾಯಿಸುವಂತಹ ಹೊಣೆಗಾರಿಕೆ ನಮಗಿದೆ. ಈ ಸಂದರ್ಭದಲ್ಲಿ ನಮ್ಮ ಆನೇಕಲ್ನ ಪ್ರತಿಷ್ಠಿತ ಕಾಲೇಜಾದಂಥ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಚುನಾವಣೆಗೆ ಎರಡು ದಿನಗಳ ಮೊದಲು ಸಾರ್ವಜನಿಕರಲ್ಲಿ ಮತದಾನದ ಪ್ರಾಮುಖ್ಯತೆ, ಮತದಾನದ ಹೊಣೆಗಾರಿಕೆ, ಮತದಾನದ ಒಂದು ದಿನದಂದು ಅವರಿಗೆ ಸಂಬಂಧಪಟ್ಟಂಥ ಮತ ಚಲಾಯಿಸುವಂಥ ಮತಗಟ್ಟೆಗೆ ಹೋಗಿ ಸಕಾಲದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ಸಂಜೆ ಆರು ಗಂಟೆವರೆಗಿದೆ ಅಂತ ಸಮಯ ತಿಳ್ಕೊಂಡು ಸಕಾಲಕ್ಕೆ ಹೋಗಿ ತಮಗಿರುವಂಥ ಒಂದು ಹಕ್ಕು ಮತ್ತು ಮತ ಚಲಾಯಿಸುವಂತಹ ಒಂದು ಕರ್ತವ್ಯವನ್ನು ಬಹಳ ಜಾಗರೂಕತೆಯನ್ನು ನಿರ್ವಹಿಸಲಿಕ್ಕೆ ಪೂರಕವಾದಂಥ ರೀತಿಯಲ್ಲಿ ಈ ಜಾಥಾ ಕಾರ್ಯಕ್ರಮದಲ್ಲಿ ಜಾಗೃತಿ ಮೂಡಿಸುವಂಥ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಎಲ್ಲ ಉಪನ್ಯಾಸಕ ವರ್ಗದವರಿಗೂ ವಿಶೇಷವಾಗಿ ಭವ್ಯ ಭಾರತದ ದಿವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸಲಿಕ್ಕೆ ಸದಾ ಸಿದ್ಧರಾಗುತ್ತಿರುವಂಥ ಜವಾಬ್ದಾರಿಯುತವಾದಂಥ ಭವಿಷ್ಯ ಭಾರತದ ನಿರ್ಮಾತೃಗಳು ಮತ್ತು ಜಾ ಜಾಗರಿಕ ಜಾಗ್ರತೆ ವಹಿಸಬೇಕಾದಂಥ ವಿದ್ಯಾರ್ಥಿ ತಂಡವು ಸಹ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಂತಹ ಪರಮಪಾವನಾದಂಥ ಒಂದು ಸಂದರ್ಭದಲ್ಲಿ ನಾನು ಒಂದು ಎರಡು ಗಹನವಾದ ಸಂಗತಿಗಳನ್ನು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಕಾಲೇಜಿನ ವತಿಯಿಂದ ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಾರಥ್ಯದಲ್ಲಿ, ಗುರುಗಳ ಸಾರಥ್ಯದಲ್ಲಿ ನಾನು ಸಾರ್ವಜನಿಕರಿಗೆ, ವಿಶೇಷವಾಗಿ ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೂ ಮತದ ಇಚ್ಛ ಇದಕ್ಕೆ ಇಚ್ಛೆಗೆ ಸಂಬಂಧಪಟ್ಟಂತೆ ಬೆಳಗ್ಗೆ ಶ್ರೀಯುತ ವಕೀಲರಾದಂಥ ಪುರುಷೋತ್ತಮ ಅವರು ನನಗೆ ದೂರವಾಣಿ ಕರೆ ಮೂಲಕ ತಿಳಿಸಿದಾಗ ಅತ್ಯಂತ ಜವಾಬ್ದಾರಿಯುತವಾದಂಥ ಮತ್ತೊಂದು ಕಾಯಕ ಇದ್ದಾಗ್ಯೂ ಸಹ ಇದು ಪರಮಪಾವನವಾದಂಥ ಕಾಯಕನಪ್ಪ, ನಾವೆಲ್ಲರೂ ಈ ಜವಾಬ್ದಾರಿಯಿಂದ ಭಾಗವಹಿಸಬೇಕಾಗುತ್ತೆ ಅಂತ ಹೇಳಿ ಬಂದಿದ್ದೇನೆ. ಬಂಧುಗಳಲ್ಲಿ ಕೆಲವು ವಿಚಾರಗಳನ್ನು ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಿಂದೆ ಇದ್ದೀರಿ, ನೀವು ಈ ರಾಷ್ಟ್ರವನ್ನು ಏನು ಸ್ವತಂತ್ರ ಹೋರಾಟಗಾರರು ಅಂದಿನ ಹೆಣಗಳ ಮೆಟ್ಟಿಲಿಂದ ಪೀಳಿಗೆ ತೊಟ್ಟಿಲಿ ಅಂತ ಏನು ಸಾಧನೆ ಮಾಡಿದ್ದಾರೆ, ಅವುಗಳನ್ನು ಅಳಿಸದೆ ಉಳಿಸಿ ಬೆಳೆಸಿ ಬೆಳಗಿಸಲಿಕ್ಕೆ ಮತ್ತು ನಮ್ಮ ಸಂವಿಧಾನದ ಎಲ್ಲ ನೀತಿ ನಿಯಮಗಳನ್ನು ನೀವು ಪರಿಪಾಲನೆ ಮಾಡಲಿಕ್ಕೆ ಯುಕ್ತವಾದಂಥ ವ್ಯಕ್ತಿಗಳು ಅಂತೇಳಿ ನಿಮ್ಮ ಮೂಲಕ ನಾನು ಇಲ್ಲಿ ಒಂದು ಕೆಲವು ಸಂಗತಿಗಳನ್ನ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲಿಯೂ ಸಹ ಇರುವಂಥ ವಿವಿಧ ಸರ್ಕಾರ ಪದ್ಧತಿಗಳಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರ ಪದ್ಧತಿ ಬಹಳ ಪರಮ ಪಾವನವಾದದ್ದು ಅಂತ ಹೇಳ್ತಾರೆ. ಅಂದರೆ democratic form of government is the best among all the types of government which we will be having in the world ಅಂತ. ವಿಶೇಷವಾಗಿ ನಮ್ಮ ಭಾರತದಲ್ಲಿ The most populous country in the world, ಪ್ರಪಂಚದಲ್ಲಿ ಅತ್ಯಂತ ಜನಸಂಖ್ಯೆ ಉಳ್ಳಂಥ ನಮ್ಮ ರಾಷ್ಟ್ರ ಭಾರತದಲ್ಲಿ ನಮಗೆ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರ ನಮಗಿದೆ. ಅದರಲ್ಲೂ ಸಹ ನಮ್ಮದು ಇಂಡೈರೆಕ್ಟ್ ಡೆಮೊಕ್ರೆಟಿಕ್ ಗವರ್ನಮೆಂಟ್ ಕಂಟ್ರಿ ಅಂತ ಹೇಳ್ತೀವಿ. ಸ್ವಿಟ್ಜರ್ಲ್ಯಾಂಡಲ್ಲಿ ಡೈರೆಕ್ಟ್ ಡೆಮೊಕ್ರಸಿ ಇದೆ. ಡೈರೆಕ್ಟ್ ಡೆಮೊಕ್ರಸಿ ಅಂತ ಹೇಳಿದ್ರೆ ಎಲ್ಲ ಜನರು ಸಹ ಸೇರಿ ತಮ್ಮ ಸರ್ಕಾರದ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದು ಒಂದೇ ಅಡೆಗೆ. ನಮ್ಮ ದೇಶದಲ್ಲಿ ಸು ಸುಮಾರು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವಂಥ ನಮ್ಮ ರಾಷ್ಟ್ರದಲ್ಲಿ ಇದು ಸಾಧ್ಯ ಅಲ್ಲ. ಅದಕ್ಕೆ ನಮ್ಮದು ಪ್ರಜಾಪ್ರತಿನಿಧಿ ಸರ್ಕಾರ, ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಗವರ್ನಮೆಂಟ್ ಅಂತ ನಮ್ದಿದೆ. ಇದನ್ನು ಇಂಡೈರೆಕ್ಟ್ ಡೆಮೋಕ್ರಸಿ ಅಂತೀವಿ. ಇಲ್ಲಿ ಒಂದು ಸಂಗತಿ ತಮ್ಮ ಗಮನ ಕೊಡ್ತೀನಿ. Of the people, by the people, for the people, say will it it shall not perish from our earth ಅಂತ ಅಬ್ರಹಾಂ ಲಿಂಕನ್ ರವರು nineteenth November eighteen sixty three ಅಂದರೆ ನವೆಂಬರ್ ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಐತಿಹಾಸಿಕ ಒಂದು ಭಾಷಣ ಮಾಡ್ತಾರೆ. ಎಲ್ಲಿ? ಗೆಟಿಸ್ಬರ್ಗ್ ಅಂದ್ಬಿಟ್ಟು, ಅದು ಅಮೇರಿಕದಲ್ಲಿ ಸಿವಿಲ್ ವಾರ್ ಅಂತ ನಡೆಯುತ್ತೆ. ಗೆಟಿಸ್ಬರ್ಗ್ ಕ್ಷೇತ್ರದಲ್ಲಿ ಅನೇಕ ಸೈನಿಕರು ಸತ್ತಂಥ ಸಂದರ್ಭದಲ್ಲಿ ಸಿಮಿಟರಿ ಅಂದರೆ ಅವರಿಗೆ ಮರಣ ಸಹೆಯಲ್ಲಿದ್ದ ಮರಣ ಅವರಿಗೆ ಎಲ್ಲ ಸಮಾಧಿ ಮಾಡೋ ಸಂದ ಸಂದರ್ಭದಲ್ಲಿ ಆ ಸ್ಮಶಾನದಲ್ಲಿ ಮಾತನಾಡ್ತಾ ಹೇಳ್ತಾರೆ, we all born as the sons and daughters of God of this world, with the freedom, with the excellency, with the existence, with the unity, integrity, sovereignty, fraternity, freedom, we are all live under the government of the people, by the people, for the people, it shall not perish from our from the earth ಅಂತ ಹೇಳ್ತಾರೆ. ಅಂಥ ಇತಿಹಾಸವನ್ನು ಹೊಂದಿರುವಂಥ ಪ್ರಜಾಪ್ರಭುತ್ವ ಮಾದರಿಯ ಸರ್ಕಾರದ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚದಲ್ಲೇ ಪ್ರಥಮ ಸ್ಥಾನದಲ್ಲಿರುವ ನಾವುಗಳು, ನಮ್ಮ ಭಾರತೀಯರು, ನಾವು ಮತದ ಹಕ್ಕನ್ನು ಅರಿತು ವರ್ತಿಸಬೇಕು. ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಸಾರಥ್ಯದಲ್ಲಿ ಅನೇಕ ಮಹನೀಯರುಗಳು ನಮಗೆ ಸಂವಿಧಾನ ಕೊಟ್ಟಿರೋದ್ರಲ್ಲಿ ನಮಗೆ ಪ್ರಥಮವಾಗಿ ಪ್ರತಿಯೊಬ್ಬ ಪ್ರಜೆಗೂ ಇರುವಂಥ ಮಹಾನ್ ಒಂದು ಹಕ್ಕು ಮತ್ತು ಮತ್ತು ಕರ್ತವ್ಯ ಅಂತ ಹೇಳಿದ್ರೆ ಮತದಾನ, ಮತವನ್ನು ಚಲಾಯಿಸುವುದು. ಆ ಮತದವನ್ನು ಚಲಾಯಿಸುವ ದಿನ ಹೋಗಿ ನಮ್ಮ ಕರ್ತವ್ಯ ನಿರ್ವಹಿಸುವುದಂತಿದೆ. ಇಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಪರ್ವ ನಮ್ಮ ಭಾರತೀಯರಿಗೆ ಬಹು ಗರ್ವ ಅಂತ ನಾವು ಹೇಳ್ಕೊತೀವಿ. ಅಂದರೆ ಪ್ರಜಾಪ್ರಭುತ್ವ ಈ ಚುನಾವಣೆ ಒಂದು ಹಬ್ಬ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆನೇ ಒಂದು ಹಬ್ಬ. ಯುಗಾದಿ ಹಬ್ಬ ವರ್ಷ ವರ್ಷನೂ ಬರ್ಬೋದು, ಆದರೆ ಚುನಾವಣೆ ಹಬ್ಬ ಐದು ವರ್ಷಕ್ಕೊಮ್ಮೆ ಮಾತ್ರ ಬರುತ್ತೆ. ಅದಕ್ಕೋಸ್ಕರವಾಗಿ ಈ ಚುನಾವಣೆಯಲ್ಲಿ ಎಲ್ಲ ಪಂಡಿತಿನ ಪಾಮರನವ್ರಿಗೆಲ್ಲರೂ ಸಹ ಹದಿನೆಂಟು ವರ್ಷ ಮೇಲ್ಪಟ್ಟವರು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೂ ಸಹ ಇಪ್ಪತ್ತೊಂದು ವರ್ಷ ಆಯಿತು ಮತ ಹಾಕ್ಲಿಕ್ಕೆ ಅವಕಾಶ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಈಚೆ ನಮಗೆ ವಯಸ್ಸನ್ನು ಇಳಿಸಿ ಮೂರು ವರ್ಷ ಹದಿನೆಂಟು ವರ್ಷ ಮೇಲ್ಪಟ್ಟಂತೆ ಇಲ್ಲಿರೋರಿಗೆಲ್ಲ ಇದೆ ಮತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಪ್ರಥಮ ಬಾರಿಗೆ ಮತ ಹಾಕೋದು ದಯವಿಟ್ಟು. This is the golden opportunity you will be having, please use it. ಹಾಗಾಗಿ ನೀವೆಲ್ಲ ಮತದಾರರು ನೀವು ಇಲ್ಲಿದ್ದೀರಿ, ಪ್ರಥಮ ಬಾರಿಗೆ ಲೋಕಸಭಾ ಚುನಾವಣೆಗೆ ಮತ ಹಾಕುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ಹೋಗಿ ನಿಮಗೆ ಸಂಬಂಧಪಟ್ಟಂಥ ಮತಗಟ್ಟೆಯಲ್ಲಿ ಮತದಾನವನ್ನು ಮಾಡ್ತೀರಿ. ಅದ ಅದ್ರ ಜೊತೆ ಜೊತೆಗೆ ನಿಮಗೆ ಜವಾಬ್ದಾರಿ ಇದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಏನಿದೆ. ಇವತ್ತು ನಮ್ಮ ಅಡ್ವೊಕೇಟ್ಸು ಮತ್ತು ಪ್ರಾಂಶುಪಾಲರು ಎಲ್ಲ ಉಪನ್ಯಾಸಕ ವರ್ಗದವರು, ನಮ್ಮ ಚಂದ್ರಶೇಖರ್ ಅವರು ಅದರ ಒಂದು ಸ ಒಂದು ಬಂದು ಏನು ಮಾಡ್ತಾ ಇರೋ ಉದ್ದೇಶ ನಮ್ಮೆಲ್ಲ ದೃಕ್ ಮತ್ತು ಶ್ರವಣ ಮಾಧ್ಯಮ ಮಿತ್ರರೊಂದಿಗೆ ಮಾಡೋರ ಉದ್ದೇಶ, ನೀವು ಮತ ಹಾಕ್ತೀರಿ, ನೀವು ವಿದ್ಯೆ ಕಲ್ತಿದ್ದೀರಿ, ವಿದ್ಯಾವಂತರು, ಜವಾಬ್ದಾರಿ ಇದೆ, ಹಕ್ಕು ಇದೆ ಮತ್ತು ಜವಾಬ್ದಾರಿಯನ್ನು ಹೊಂದಿದ್ದೀರಿ. ಆದರೆ ಅನೇಕ ಮಂದಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಭಾರತೀಯರು ಮತವನ್ನು ಯಾವ ರೀತಿ ಚಲಾಯಿಸಬೇಕು, ಯಾಕೆ ಚಲಾಯಿಸಬೇಕು ಯಾ ಅನ್ನುವಂಥ ವಿಚಾರಧಾರೆ ಇಲ್ಲ. ನಿಮ್ಮ ನೆರೆಹೊರೆಯವರು, ಅಕ್ಕಪಕ್ಕದವರು, ತಿಳಿದವರು, ನಿಮಗೆ ಗೊತ್ತಿರೋರು ಯಾರೋ ಸಕಾಲದಲ್ಲಿ ಮತಗಟ್ಟೆಗೆ ಹೋಗದಿರ ನಿರ ಒಂದು ರೀತಿ ಆಡಂಬ ನಿರಾಡಂಬರದಿಂದ ಮತ್ತು ನೆಗ್ಲೆಕ್ಟಿಂಗ್ ಎಂಥ ವಿಚಾರದಿಂದ, ನಿರಾಕರಣೆ ವಿಚಾರದಿಂದ ಕುಳಿತಿರ್ತಾರೋ ಅವ್ರನ್ನ ಮನವೊಲಿಸಿ ಕರ್ಕೊಂಡೋಗಿ ಸಂಬಂಧಪಟ್ಟಂಥ ಮತಗಟ್ಟೆಯಲ್ಲಿ ಅವ್ರ ಮತ ಚಲಾಯಿಸುವಂಥ ಸಕಾಲದಲ್ಲಿ ಆರು ಗಂಟೆ ಒಳಗೆ ಆ ಜವಾಬ್ದಾರಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ದಯವಿಟ್ಟು ಮಾಡಿ ನೀವು ಸಂತೋಷ ಪಡಬೇಕು. ನೀವು ನಾಡಿದ್ದು ಇಪ್ಪತ್ತಾರನೇ ತಾರೀಕು ಆರು ಗಂಟೆ ಆದ ನಂತರ ಎಷ್ಟು ಮಂದಿ ನಾನು ಕರ್ಕೊಂಡೋಗಿ ಸೀನಿಯರ್ ಸಿಟಿಸನ್ಸ್ ಆಗಲಿ, ಯಾರೋ ಅಂಗವಿಕಲರಾಗಲಿ, ನಾನು ಸಂಬಂಧಪಟ್ಟ ಮತಗಟ್ಟೆ ಕರ್ಕೊಂಡೋಗಿ ಮತ ಹಾಕ್ಸಿದ್ದೀನಿ ಅಂತ ಅಂಥ ಕಾಯಕ ನೀವು ಮಾಡಬೇಕು ಅಂತ ಹೇಳ್ತಾ ಅಬ್ರಹಾಂ ಲಿಂಕನ್ ಇನ್ನೊಂದು ಮಾತು ಹೇಳ್ತಾರೆ, a ballot is stronger than the bullet ಅಂತ. A ballot is stronger than bullet ಅಂತ ಹೇಳಿದ್ರೆ ಒಂದು ಬಂದೂಕಿನಲ್ಲಿರುವಂಥ ಒಂದು ಗುಂಡು ಒಬ್ಬ ವ್ಯಕ್ತಿನ ಮಾತ್ರ ಸುಡುತ್ತೆ. ಒಂದು ಮತ ಏರುಪೇರಾಯ್ತಂದ್ರೆ ರಾಷ್ಟ್ರದ ಹಣಬರಕ್ಕೆ ಆಪತ್ತಾಗುತ್ತದೆ. ಇದನ್ನು ಗಮನದಲ್ಲಿಟ್ಕೊಂಡು each and every vote is equal important for the formation of good government. ಇನ್ನೊಂದು ಪದ ಇದೆ, the triumph of evil of the nation is the inactivity of good people ಅಂತ ಎಡ್ಮಂಡ್ ಬರ್ಕ್ ಹೇಳ್ತಾರೆ. ಅಂದರೆ ನಮ್ಮ ರಾಷ್ಟ್ರದ ಒಂದು ಟ್ರಿಯಂಪ್, ವಿಜಯ ಸಾಧನೆಯ ಪಿಡುಗು ಎಲ್ಲಿರುತ್ತೆ ಅಂದರೆ ಒಳ್ಳೆ ವ್ಯಕ್ತಿಗಳು ನಿಷ್ಕ್ರಿಯಾಶೀಲರಾದಾಗ ಅಧಮರ ಸರ್ಕಾರ ರಚನೆ ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ತಮ್ಮ ಮತವನ್ನು ಚಲಾಯಿಸಿ ಆ ಮತವನ್ನು ಚಲಾಯಿಸುವಂಥ ಅವಕಾಶ ನೀವು ಗಳಿಸ್ಕೊಡ್ರಿ ಅಂತ ಹೇಳ್ತಾ, ಇವತ್ತು ನನ್ನ ಜ್ಞಾನಭೂಮಿಯಾದಂಥ ಈ ಕಾಲೇಜಿನಲ್ಲಿ ಆನೇಕಲ್ನ ಪಟ್ಟಣದ ವಿವಿಧ ರಸ್ತೆಗಳಲ್ಲಿ ನೀವು ಮತದಾನದ ಪ್ರಾಮುಖ್ಯತೆಯ ಅರಿವು ಮೂಡಿಸಿ ಪಂಡಿತನಿಂದ ಪಾಮರನ್ನವರೆಗೂ ಮತ ಹಾಕುವಂಥ ಕರ್ತವ್ಯ ಮತ್ತು ಹಕ್ಕಿನ ವಿಚಾರಧಾರೆಯನ್ನು ತಿಳಿಸುವಂಥ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಲ್ಲ, ಮೊದಲು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ಉಪನ್ಯಾಸಕ ವರ್ಗದವರಿಗೆ, ದೃಕ್ ಮತ್ತು ಶ್ರವಣ ಮಾಧ್ಯಮ ವರ್ಗದವರಿಗೆ, ಈ ಕಾರ್ಯಕ್ರಮದ ರೂವಾರಿಗಳಾದಂಥ ನಮ್ಮ ಅಡ್ವೊಕೇಟ್ ದ್ವಯರ ದ್ವಯರಾದಂಥ ಪುರುಷೋತ್ತಮ ಮತ್ತು ಅವರ ಸ್ನೇಹಿತರಿಗೆ, ಇದನ್ನು ಸಾಕ್ಷೀಭೂತವಾಗಿ ನೋಡಲಿಕ್ಕೆ ಬಂದಂಥ ಸ್ವೀಪ್ ಮಂಡಳಿಯ ವತಿಯಿಂದ ಬಂದಿರುವಂಥ ಚಂದ್ರಶೇಖರ್ ಅವರಿಗೆ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂದರೆ ಇದು ಭಾಳ ಪವಿತ್ರವಾದಂಥದ್ದು. ಇದು ಈ ಕಾಯಕದಲ್ಲಿ ಈ ಭೂಮಿಯಲ್ಲಿ ಹುಟ್ಟಿದ ತಕ್ಷಣ ನಾವು ಏನಾದರೂ ಸರ್ಕಾರದ ವ್ಯವಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂದರೆ what better I can do for the upliftment of this good governance of democratic form of government ಅಂದರೆ, ಚುನಾವಣೆ ಬಂದಂಥ ಸಂದರ್ಭದಲ್ಲಿ, ಆ ಚುನಾವಣೆ ಹಬ್ಬದ ಸಂದರ್ಭದಲ್ಲಿ ನಾನು ಏನಾದರೂ ಒಂದು ಸಮಾಜಕ್ಕೆ ಪೂರಕವಾದಂಥ ಕಾಯಕವನ್ನು ಮಾಡಿದಾಗ ಮಾತ್ರ ಈ ರಾಷ್ಟ್ರದ ಒಬ್ಬ ಸ ಪ್ರಜೆಯಾಗಿದ್ದಕ್ಕೆ ಅಥವಾ ಪೌರನಾಗಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ ನೀವೆಲ್ಲರೂ ಬಯಸ್ತೀರಂತ ಹೇಳ್ತಾ, ನಿಮ್ಮ ಜಾಥಾ ಯಶಸ್ವಿ ಆಗಲಿ. ನಿಮ್ಮ ಜಾಥಾದ ವತಿಯಿಂದ ಸಾವಿರಾರು ಮಂದಿ ಅವರ ಮನಸ್ಸನ್ನು ಬದಲಾವಣೆ ಮಾಡಿ ಸಕಾಲಕ್ಕೆ ಹೋಗಿ ಮತಗಟ್ಟೆಯಲ್ಲಿ ಮತ ಚಲಾಯಿಸುವಂಥ ಅವಕಾಶ ಸಿಗಲಿ ಅಂತ ಹೇಳ್ತಾ ನನ್ನನ್ನು ಬರಮಾಡಿಕೊಂಡು ಈ ಒಂದು ಪವಿತ್ರವಾದ ಕಾಯಕದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸುತ್ತಾ ನನ್ನ ಸ್ತುತಿವಾಕ್ಯಗಳಿಗೆ ವಿದಾಯ ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಒಂದು ಕಿವಿ ಮಾತು ಹೇಳ್ತೀನಿ. ಆ, ಈಗಿನ ರಾಜಕೀಯ ವ್ಯವಸ್ಥೆ ಹೇಗಂತ ಅಂದ್ರೆ ಅಸಹ್ಯ ಹುಟ್ಟಿಸುತ್ತೆ. ಆದರೆ ನಮ್ಮ ಒಂದು ಆ, ಕರ್ತವ್ಯ ಏನಂತ ಅಂದ್ರೆ ಇರೋರಲ್ಲಿ ಯಾರು ಒಳ್ಳೆಯವರು ಅವ್ರನ್ನ ನೋಡಿಕೊಂಡು ತಾವು ಮತ ಹಾಕೋದ್ರ ಜೊತೆಗೆ ಬರೀ ಮತ ಮಾಡೋದೇ, ಮತ ಓಟ್ ಹಾಕೋದೇ ನಮ್ಮ ಕರ್ತವ್ಯ ಅಲ್ಲ. ಅದನ್ನ ಓಟ್ನ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಅದನ್ನ ನಮ್ಮ ಮನೆಯಿಂದನೇ ಪ್ರಾರಂಭ ಮಾಡೋಣ. ಮೂರ್ ಸಾವಿರಕ್ಕೋ ಐದು ಸಾವಿರಕ್ಕೋ ಅಥವಾ ಇನ್ನೊಂದು ಕೊಡ್ತಾರೆ ಅಂತ ಓಟ್ನ ಖಂಡಿತ ಮಾರ್ಕೊಳ್ಳೋದು ಬೇಡ. ನಮ್ಮ ಮನೆಯಿಂದ, ನಮ್ಮ ಅಪ್ಪ ಅಮ್ಮನಿಂದನೇ ಶುರು ಮಾಡೋಣ. ಅವ್ರಿಗೆ ಯಾವುದಕ್ಕೂ ಅವ್ರಿಗೆ ಯಾವುದು ಸರಿ ಅನ್ಸುತ್ತಾ ಆ ಒಂದು ಇರ್ರೆಸ್ಪೆಕ್ಟಿವ್ ಆಫ್ the parties ಅದ್ರಲ್ಲಿ ಒಳ್ಳೆ ವ್ಯಕ್ತಿನ ನೋಡ್ಕೊಂಡು ಓಟ್ ಹಾಕೋದಕ್ಕೆ, ಯಾವುದೇ ಆಮಿಷ ಇಲ್ಲದೆ ಓಟ್ ಹಾಕೋದಕ್ಕೆ ಹೇಳಿ. ನಮ್ಮ ಭಾರತದ ಒಂದು ಭವಿಷ್ಯವನ್ನು ಕಟ್ಟೋದಕ್ಕೆ ಬರೀ ಮೂರ್ ಸಾವಿರ ಐದು ಸಾವಿರ ರೂಪಾಯಿಗೆ ಮತ ಮಾರ್ಕೊಂಡ್ರೆ ನಮ್ಮ ಭವಿಷ್ಯ ಕೂಡ ಅಲ್ಲಿ ಕುಂದುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಬರೀ ಜಾಥಾ ಹೊರಡು ಹೊರಡ್ಬಿಟ್ಟು ಬರೀ ಓಟ್ ಹಾಕಿ ಅಂತ ಅಂತಲ್ಲ, ಮತ ಮಾರ್ಕೊಂಬೇಡಿ ಅಂತ ತಾವು ಅರಿವು ಮೂಡಿಸಿ ಜನರಲ್ಲಿ. ಇಷ್ಟು ತಮ್ಮ ಕಿವಿ ಮಾತು ಕೊಡ್ತೀನಿ. ಸೊ ಆಲ್ the best, ಎಲ್ಲರೂ ವೋಟ್ ಮಾಡಿ.
ಸರ್ಕಾರ ರಚನೆಯಲ್ಲಿ ವಿದ್ಯಾವಂತ ಯುವಕರು ಯಾರು ಮತದಾರರು ಅಂತ ಇದ್ದಾರೆ, ಅವರು ನಮ್ಮ ಜಿ ಎಂ ಆರ್ ಸರ್ ಮತ್ತು ವಕೀಲರು ಹೇಳಿದಾಗೆ ನಮ್ಮ ಮತವನ್ನು ಭಾಳ ಪ್ರಾಮಾಣಿಕವಾಗಿ ನಾವು ಚಲಾಯಿಸುವ ಮುಖಾಂತರ ಇಪ್ಪತ್ತಾರನೇ ತಾರೀಕು ಅದೇನು ಮತದಾನದ ಪ್ರಮಾಣ ಜಾಸ್ತಿ ಆಗಬೇಕು. ಆವಾಗ ಸರಿಯಾದ ವ್ಯಕ್ತಿಗಳನ್ನು, ಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಪ್ರಜಾಪ್ರಭುತ್ವ ಅಂತಂದರೆ ಪ್ರಜೆಗಳೇ ಪ್ರಭುಗಳು. ಪ್ರಜೆಗಳು ಮತ ಚಲಾಯಿಸೋದ್ರಿಂದ ಅಲ್ಲಿ ಪ್ರಭುಗಳನ್ನು ನಾವೇನು ಮಾಡ್ತೀವಿ, ನಮ್ಮ ಪ್ರತಿನಿಧಿಗಳನ್ನು ನಾವು ಇಲ್ಲಿ ಆಯ್ಕೆ ಮಾಡ್ತೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿ ಮಿತ್ರರು ಅವರು ಮತ ಚಲಾಯಿಸುವ ಮುಖಾಂತರ ನಾ ನೆರೆಹೊರೆಯಲ್ಲಿರುವಂಥ ಹಿರಿಯ ನಾಗರಿಕರು ಮತ್ತು ವಿಕಲಚೇತನರು ಪ್ರತಿಯೊಬ್ಬರು ಕೂಡ ಮತ ಚಲಾಯಿಸುವ ಹಕ್ಕು ಯಾರಿಗಿದೆ ಅವರೆಲ್ಲರೂ ಕೂಡ ಅವರ ಅಲ ಚಲಾಯಿಸುವಂತೆ ಮಾಡ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಜಾಥಾಕ್ಕೆ ನಾನು ಶುಭ ಹಾರೈಸ್ತೇನೆ. Thank you.
ಆಮೇಲೆ ತುಂಬ ಪ್ರಾಮಾಣಿಕವಾಗಿ ವೋಟ್ ಚಲಾಯಿಸಿ ಅಂತ ಎಲ್ಲರಿಗೂ ಹೇಳಕ್ಕೆ ಹೊರಟಿದ್ದಾರೆ. ನಮ್ಮ ಕಾಲೇಜಿಂದ ಎಲ್ಲರೂ very excited, very enthusiastic to tell about voting. So ಈಗ ನಾವು we are going to vote for a better India, and sir was telling that we should not be we should not yield to any kind of temptations. So so ನಮ್ಮ ವೋಟ್ is our responsibility. ಯಾವುದೇ ಒಂದು ರೀತಿಯ ಯಾವುದೇ ಒಂದು ಲೈಕ್ ನೆಗೆಟಿವ್ ಆಗಿ ಏನೂ ಇಲ್ದೆಲೆ ತುಂಬ ಪಾಸಿಟಿವ್ ಆಗಿ ವೋಟ್ ಮಾಡಬೇಕು ಅಂತ ಎಲ್ಲರಿಗೂ ಹೇಳ್ತಾ ಹೇಳೋದಕ್ಕೆ ನಮ್ಮ ಸ್ಟೂಡೆಂಟ್ಸು ತಯಾರಿದ್ದಾರೆ. I wish all the children very good luck. So this is from Doctor Gopal.
okay, ಒಂದು ಪೇಪರ್ಗೆ ಒಂದು.
ಹೇಳಿ.
ಪ್ರಜಾಪ್ರಭುತ್ವ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಮತದಾನ ಮಾಡಿ. ನಮ್ಮ ಮತ, ನಮ್ಮ ಮತ ಪ್ರಜಾಪ್ರಭುತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಓಟು.
ಯಾರಿಗೂ ಬೈ ಹಾರ್ಟ್ ಮಾಡಕ್ ಹೇಳಿದ್ದೆ ಎಲ್ಲ.
ಇಪ್ಪತ್ತಾರರಂದು ಎಲೆಕ್ಷನ್ ಚುನಾವಣೆ ಇರೋದ್ರಿಂದ, ಲೋಕಸಭೆ ಚುನಾವಣೆ ಇರೋದ್ರಿಂದ ಈ ಒಂದು ಮತದಾರರಾಗಿ ತಾವು ಈ ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸ್ತಾ ಇದ್ದೀರಾ. ಪ್ರತಿಜ್ಞೆಯನ್ನ ಹೇಳ್ಕೊಡ್ತೀನಿ. ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಧನ್ಯವಾದಗಳು.
ಪ್ರಾಮಾಣಿಕವಾಗಿ ಮತ ಚಲಾಯಿಸಿ, ಪ್ರಾಮಾಣಿಕವಾಗಿ ಮತ ಚಲಾಯಿಸಿ.